ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದಾರೆ ಫ್ರೆಂಡ್ಸ್, ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ಇಲ್ಲಿ ದೀಪುಗೆ ಟ್ರೀಟ್ಮೆಂಟ್ ಎಲ್ಲ ಕೊಟ್ಬಿಟ್ಟು ಹಾಗೆ ಟ್ಯಾಬ್ಲೆಟ್ ಎಲ್ಲ ಕೊಟ್ಟು ಜ್ಯೂಸ್ ಎಲ್ಲ ಕುಡಿಸಿ ಸಿದ್ದು ಹೇಳ್ತಾ ಇರ್ತಾನೆ, ಇವಾಗ ನೀನು ಯಾವ ರೀತಿ ಮಲಗಬೇಕು ಅಂತಂದರೆ ಕುಂಭಕರ್ಣ ಥರ ಮಲ್ಕೋಬೇಕು ಅಷ್ಟೇ ಅನ್ಬೇಕಾದ್ರೆ ಯಾವ ರೀತಿ ಕುಂಭಕರ್ಣ ಮಲಗ್ತಾನೆ ಫ್ರೆಂಡ್ ಅಂತ ಅಂದಾಗ ತುಂಬ ಗೊರಕೆ ಹೊರ್ಕೊಂಡು ಆರಾಮಾಗಿ ಮಲ್ಕೋತಾನೆ. ಆ ರೀತಿ ನೀನು ನಿದ್ದೆ ಮಾಡಬೇಕು ಅಂತ ಅಂದಾಗ, ಹೌದಾ ಫ್ರೆಂಡ್, ಹಾಗಾದರೆ ಅವನು ಮಲ್ಕೊಂಡ್ರೆ ಮನೆಯವರೆಲ್ಲರೂ ಹೇಗೆ ಮಲ್ಕೋತಾರೆ ಅಂತ ಅನ್ಬೇಕಾದ್ರೆ ಆ ಮನೆಯವ್ರಿಗೆಲ್ಲ ಕಿವಿನೇ ಕೇಳಿಸಲ್ಲ, ಆ ರೀತಿ ಅವನು ಗೊರಕೆ ಹೊಡಿತಾ ಇರ್ತಾನೆ, ಗಿಡ ಮರ ಎಲ್ಲ ಸಹ ಅಲ್ಲಾಡಬೇಕು, ಆ ರೀತಿ ಅವನು ಮಲಗ್ತಾನೆ ಅಂತ ನಗಾಡ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಶಾರದೆ ಹೇಳ್ತಾ ಇರ್ತಾಳೆ, ಸರ್ ನಾನು ದೀಪನ ನೋಡ್ಕೋತೀನಿ, ನೀವು ಹೋಗಿ ನಿಮ್ಮ ರೂಮಲ್ಲಿ ಮಲ್ಕೊಳ್ಳಿ ಅಂತ ಅನ್ಬೇಕಾದ್ರೆ, ಇಲ್ಲ ಇಲ್ಲ ನಿಮಗೇನಾದರೂ ನಿದ್ದೆ ಬಂದರೆ ನೀವು ಮಲ್ಕೊಳ್ಳಿ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ಬೇಕಾದ್ರೆ, ನೀವಿದ್ರೆ ನಾನು ಯಾವ ರೀತಿ ನಿದ್ದೆ ಮಾಡೋಕ್ಕಾಗುತ್ತೆ ಸರ್, ಹೊರ್ಟೋಗಿ ಅಂತ ಹೇಳಬೇಕಾದ್ರೆ ತನ್ನ ಮನಸ್ಸಲ್ಲೇ ಸಿದ್ದು ಹೇಳ್ಕೊತಾ ಇರ್ತಾನೆ, ಅಲ್ಲ ಶಾರದವ್ರೆ, ನನ್ನ ಹೆಂಡ್ತಿ ನೀವು, ಇನ್ಮೇಲೆ ನಾನು ನಿಮ್ಮ ಜೊತೆನೇ ತಾನೇ ಇರಬೇಕು, ಅದು ಹೆಂಗೆ ಹೋಗ್ರಿ ಹೋಗ್ರಿ ಅಂತ ಹೇಳ್ತೀರಾ, ನಿಮಗೆ ನಾನು ಯಾವ ರೀತಿ ಅರ್ಥ ಮಾಡಿಸ್ಲಿ ಅಂತ ತನ್ನ ಮನಸ್ಸಲ್ಲಿ ಹೇಳ್ಕೊಂಡು ಹಾಗೆ ಮತ್ತೆ ದೀಪು ಮುಖನ ನೋಡಿಕೊಂಡು, ದೀಪು ಪ್ಲೀಸ್ ಇಲ್ಲೇ ಇರು ಅಂತ ಒಂದೇ ಒಂದು ಮಾತು ಹೇಳು ದೀಪು ಅಂತ ನೋಡ್ತಾ ಇರಬೇಕಾದ್ರೆ, ದೀಪು ನಾನು ಹೋದರೆ ನಿನಗೆ ತುಂಬ ಬೇಜಾರಾಗುತ್ತಾ ಅಂತ ಕೇಳ್ತಾ ಇರ್ತಾನೆ. ಹೌದು ಫ್ರೆಂಡ್, ನೀನು ಹೋದರೆ ನನಗೆ ತುಂಬ ಬೇಜಾರಾಗುತ್ತೆ, ಇವತ್ತೊಂದು ದಿನ ನೀನು ನನ್ನ ಜೊತೆನೇ ಇರು ಅಂತ ಹೇಳ್ಬೇಕಾದ್ರೆ ಕೋಪ ಮಾಡ್ಕೊಂಡು ಶಾರದಾ ದೀಪನ ಗುರಾಯಿಸ್ತಾ ಇರ್ತಾಳೆ. ಹಾಗೆ ಮತ್ತೆ ದೀಪು ಪುಟ್ಟ ಹೇಳ್ತಿರ್ತಾಳೆ, ಅಮ್ಮ ನೀನು ನನ್ನ ಪಕ್ಕದಲ್ಲಿ ಬಂದು ಮಲಗು ಅಂತ ಅನ್ಬೇಕಾದ್ರೆ ಮತ್ತೆ ಗುರಾಯಿಸ್ತಿರ್ತಾ ಇರ್ತಾಳೆ. ಅಮ್ಮ ನೋಡಮ್ಮ ಪ್ಲೀಸ್ ನೀನು ನನ್ನ ಪಕ್ಕ ಬಂದು ಮಲಗು, ಇನ್ಮೇಲೆ ಯಾರು ನನಗೆ ಅಪ್ಪ ಇಲ್ಲ ಅಂತ ಯಾರು ಕೇಳಲ್ಲ ಗೊತ್ತಾ ಅಂತ ಅನ್ಬೇಕಾದ್ರೆ ತುಂಬ ಆಶ್ಚರ್ಯದಿಂದ ತನ್ನ ಮಗಳ ಮುಖನ ನೋಡ್ತಾ ಇರ್ತಾಳೆ. ಇನ್ನು ಸ್ಕೂಲಲ್ಲಿ ಯಾರಾದರೂ ನನಗೆ ನಿನ್ನ ಅಪ್ಪ ಯಾರು ಅಂತ ಕೇಳಿದರೆ ನನ್ನ ಅಪ್ಪ ಸಿದ್ದು, ನನ್ನಮ್ಮ ಶಾರದಾ ಅಂತ ಹೇಳ್ತೀನಿ ಅನ್ಬೇಕಾದ್ರೆ ಸಿದ್ದು ತುಂಬ ಖುಷಿ ಆಗ್ತಿರುತ್ತೆ. ಆದರೆ ತುಂಬ ಕೋಪ ಮಾಡಿಕೊಂಡು ಶಾರದಾ ಹೇಳ್ತಾ ಇರ್ತಾಳೆ, ನೋಡು ದೀಪು ನಿಂದು ಹತ್ಯೆ ಆಯ್ತಲ್ವಾ, ನಿನಗೆ ಏನೇ ಇದ್ರೂ ಅಪ್ಪ ಅಮ್ಮ ಪ್ರತಿಯೊಂದು ನಾನಷ್ಟೇ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಅಲ್ಲಿ ನಡೆದಿದ್ದು ಮದುವೆ ಎಲ್ಲ ನಿನಗೇನು ಅರ್ಥ ಆಗಲ್ಲ, ನೀನು ತುಂಬ ಚಿಕ್ಕವಳು, ನಿನ್ನ ಪಾಡಿ ನೀನು ಇದ್ಬಿಡು ದೀಪು ಅಂತ ಹೇಳ್ಬೇಕಾದ್ರೆ ಹಾಗೆ ಕೋಪ ಮಾಡ್ಕೊಂಡು ನಿಂತ್ಕೊಬಿಡ್ತಾಳೆ. ಅದನ್ನು ನೋಡಿ ಸಿದ್ದು ಹೇಳ್ತಿರ್ತಾನೆ, ಶಾರದವ್ರೆ ನೀವು ಕೋಪ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣ್ತೀರ ಕಣ್ರಿ ಅಂತ ಅನ್ಬೇಕಾದ್ರೆ ಗುರಾಯಿಸ್ಕೊಂಡು ಸಿದ್ದುನ ನೋಡ್ತಾ ಇದ್ರೆ ಇವರಿಬ್ರು ನಗಾಡ್ತಾ ಇರ್ತಾರೆ. ಹಾಗೆ ಸಿದ್ದು ಫ್ರೆಂಡ್ ಏನು ಗೊತ್ತಾ, ನಮ್ಮ ರೂಮಲ್ಲಿ ತುಂಬ ಹೊಗೆ ತುಂಬ್ಕೊತಾ ಇದೆ ಅಲ್ವಾ ಅಂತ ಅಂದಾಗ, ಹೌದು ಹೌದು ಕಿವಿಯಿಂದ ಕಣ್ಣಿಂದ ಬರ್ತಾ ಇದೆ ನೋಡು ಅಂತ ಆಡ್ಕೋತಿರ್ಬೇಕಾದ್ರೆ, ಏ ದೀಪು ನಿಂದು ತುಂಬ ಅತಿ ಆಯಿತು ಕಣೆ ಅಂತ ಹೇಳ್ತಾ ಇರಬೇಕಾದ್ರೆ, ಅತಿಯಾಗಾಡದೆ ನಮ್ಮಿಬ್ರದ್ದು ಸ್ಪೆಷಾಲಿಟಿ, ಬೇಕಾದರೆ ನೀವು ಟ್ರೈ ಮಾಡಿ ಅಂತ ಹೇಳ್ಕೊಂಡು ಇಬ್ರು ನಗಾಡ್ತಾ ಇರ್ತಾರೆ. ಹಾಗೆ ತುಂಬ ಕೋಪ ಮಾಡ್ಕೊಂಡು ಶಾರದೆ ಹೇಳ್ತಾ ಇರ್ತಾಳೆ, ದೀಪು ಚಿಕ್ಕವಳು ಅಥವಾ ನೀವು ಚಿಕ್ಕವರು, ನನಗಂತೂ ಒಂದು ಅರ್ಥ ಆಗ್ತಿಲ್ಲ ಅಂತ ಬೈತಾ ಇರಬೇಕಾದ್ರೆ, ಒಂದು ಕೆಲಸ ಮಾಡಿ ಶಾರದವರೇ, ದೀಪನ ಕಿವಿ ಹಿಂಡಿ ಬುದ್ಧಿ ಹೇಳ್ತೀರಲ್ಲ ಆ ರೀತಿ ನನಗೂ ಬುದ್ಧಿ ಹೇಳಿ ಅಂತಂದಾಗ, ನೋಡಿ ಸರ್ ನನಗೆ ತುಂಬ ಕೋಪ ಬರಿಸ್ತಿದ್ದೀರಾ ಅಂತ ಕೋಪ ಮಾಡ್ಕೊಂಡು ಒಂದು ಮೂಲೆಯಲ್ಲಿ ಹೋಗಿ ಕೂತ್ಕೊಬಿಡ್ತಾಳೆ. ಹಾಗೆ ಇನ್ನೊಂದು ಕಡೆ ಸಿದ್ದು, ನೋಡು ಪುಟ್ಟ ನಿನಗೆ ನಾನು ಕತೆ ಹೇಳ್ತೀನಿ, ಹಾಗೆ ಕತೆ ಕೇಳ್ಕೊಂಡು ಆರಾಮಾಗಿ ನೀನು ಮಲಗು ಅಂತ ಅಂದ್ಬಿಟ್ಟು ಅವಳಿಗೆ ಕತೆ ಹೇಳ್ತಾ ಈ ಕಡೆ ಸಿದ್ದುನು ಸಹ ಮಲಗೇ ಬಿಡ್ತಾನೆ. ಇನ್ನೊಂದು ಕಡೆ ಒಂದು ಮೂಲೆಯಲ್ಲಿ ಶಾರದನು ಸಹ ಮಲಗ್ತಾಳೆ. ಹಾಗೆ ಬೆಳಗಾದಾಗ ಎದ್ದು ನೋಡ್ತಾಳೆ, ಇದೇನಿದು ಇವ್ರು ಇಲ್ಲೇ ಮಲಗಿದ್ದಾರಲ್ಲ, ರೂಮಿಗೆ ಹೋಗಿ ಮಲ್ಕೊಳ್ಳಿಂದ ನಾನು ಹೇಳಿದ್ದೆ, ಹೋಗಿ ಹೋಗಿ ದೀಪು ಜೊತೆ ಮಲ್ಕೊಬಿಟ್ಟಿದ್ದಾರಲ್ಲ, ಯಾರಾದರೂ ನೋಡಿದರೆ ಏನು ಅನ್ಕೊಳ್ಳಲ್ಲ ಅಂತ ಅಂದ್ಬಿಟ್ಟು ದೀಪು ಮೈ ಬಿಟ್ಟು ನೋಡ್ತಾಳೆ. ಜ್ವರ ಅಂತೂ ಇಂತೂ ತಣ್ಣಗಾಗಿದೆ, ಯಾರಾದರೂ ನೋಡೋಕೆ ಮುಂಚೆ ನಾನು ಹೋಗಬೇಕು ಅಂತ ಮನೆಯಿಂದ ಆಚೆ ಹೋಗ್ತಾ ಇರಬೇಕಾದ್ರೆ ಅದೇ ಸಮಯಕ್ಕೆ ಪಾರಿಜಾತ ಕಾಫಿ ಕುಡ್ಕೊಂಡು ಹೊರಗಡೆ ಬರ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಶಾರದಾ ಪಾರಿಜಾತ ನೋಡ್ದಲೆ ತನ್ನ ಪಾಡಿಗೆ ತಾನು ಹೋಗ್ತಾ ಇರಬೇಕಾದ್ರೆ, ಆಹಾ ಮಹಾರಾಣಿ ಇವಾಗ ಮಲಗಿದ್ದೆದ್ದು ಬರ್ತಾ ಇದ್ದಾಳೆ, ಎಷ್ಟು ಲೇಟಾಗಿ ಹೋಗ್ತಾ ಇದ್ದಾಳೆ ನೋಡು, ಮನೆ ಕೆಲಸದೊಳಗೆ ಸ್ವಲ್ಪನೂ ಜವಾಬ್ದಾರಿ ಇಲ್ಲ, ಎಲ್ಲ ನಮ್ಮ ಕರ್ಮ ಅಂತ ಬೈಕೊಂಡು ಕಾಫಿ ಕುಡಿತಿರ್ಬೇಕಾದ್ರೆ ಇನ್ನೊಂದು ಕಡೆ ಸಿದ್ದುಗೆ ಪ್ರಜ್ಞೆ ಬರುತ್ತೆ. ಹಾಗೆ ಅವನು ದೀಪ ಪುಟ್ಟನ ನೋಡಿ ಜ್ವರ ಎಲ್ಲ ಕಡಿಮೆ ಆಗಿದೆ ಅಂತ ಎದ್ದು ಹೋಗ್ತಿರ್ಬೇಕಾದ್ರೆ ಪಾರಿಜಾತನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಇದೇನಿದು, ಇವರಿಬ್ಬರು ಒಂದೇ ರೂಮಲ್ಲಿದ್ರಾ, ನಾನೇನೂ ತಪ್ಪು ಮಾಡಿಲ್ಲ, ಮಾಡೋದು ಇಲ್ಲ ಅಂತ ಉಪದೇಶ ಮಾಡ್ತಾಳೆ. ಇವಾಗ ನೋಡಿದರೆ ಸಿದ್ದುನ ತಂದು ರೂಮಿಗೆ ಕರ್ಕೊಂಡು ಮಲಗಿದಾಳಲ್ಲ, ಆಡ್ಲಿ ಆಡ್ಲಿ ಅದೆಷ್ಟು ಮೆರಿತಾಳೋ ನಾನು ನೋಡ್ತೀನಿ, ಇವಳಿಗೆ ಯಾವ ರೀತಿ ಪಾಠ ಕಲಿಸ್ಬೇಕೋ ಕಲಿಸ್ತೀನಿ, ಇವರಿಬ್ಬರು ಒಂದಾಗಕ್ಕೆ ನಾನು ಬಿಡಲ್ಲ ಅಂತ ಕೋಪ ಮಾಡಿಕೊಂಡು ಗೋಲ್ಡಿ ಗೋಲ್ಡಿ ಅಂತ ಜ್ಯೋತಿಕನ ಕೂತ್ಕೊಂಡು ಟೆನ್ಷನ್ನಿಂದ ಬರ್ತಾ ಇರ್ತಾಳೆ. ಹಾಗೆ ಗೋಲ್ಡಿ ಬೆಳಗ್ಗೆ ಎಲ್ಲೋದ್ಲಪ್ಪ ಗೋಲ್ಡಿ ಗೋಲ್ಡಿ ಅಂತ ಕೂತ್ಕೊಂಡು ಬರ್ತಿರ್ಬೇಕಾದ್ರೆ ಜ್ಯೋತಿಕ ಬರ್ತಾಳೆ. ಅಲ್ಲ ಗೋಲ್ಡಿ, ನೀನು ಎಲ್ಲೋಗಿದ್ದೆ, ನೀನು ಒಂದು ಕ್ಷಣ ಕಾಣಲಿಲ್ಲ ಅಂತಂದರೆ ನನ್ನ ಜೀವನ ಪದ್ರಾಗುಟ್ಬಿಡುತ್ತೆ, ದಯವಿಟ್ಟು ನೀನು ಎಲ್ಲೋಗ್ಬೇಕಾದ್ರೂ ನನಗೆ ಹೇಳು ಹೋಗಿ ಅಂತ ಅನ್ಬೇಕಾದ್ರೆ ಇನ್ನೆಲ್ಲಿ ಹೋಗೋಣ, ಹೊರಗಡೆ ಹೋಗೋಣ ಅಂತ ಹೋದೆ, ಅಲ್ಲಿ ಸಹ ನನಗೆ ನೆಮ್ಮದಿ ಸಿಗಲಿಲ್ಲ. ಬರೀ ಆ ಸಿದ್ದು ಶಾರದಾ ಕೊರಳಿಗೆ ತಾಳಿ ಕಟ್ಟಿದ್ದೆ ನನಗೆ ನೆನಪಾಗುತ್ತೆ, ಎಲ್ಲೋದ್ರೂ ನೆಮ್ಮದಿ ಸಿಗೋದೇ ಇಲ್ಲ, ಬಿಡು ಗ್ರಾನಿ, ನಾನೇ ನೆಮ್ಮದಿ ಹುಡ್ಕೋಬೇಕಷ್ಟೇ ಮನೇಲಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾಳೆ, ನನ್ನ ಹೃದಯಕ್ಕೆ ಇಷ್ಟು ದೊಡ್ಡ ಗಾಯ ಆಗಿದೆ, ಮತ್ತೆ ಹೊರಗಡೆ ಹೋದರೆ ನನಗೆ ನೆಮ್ಮದಿ ಸಿಗುತ್ತಾ ಹೇಳಿ ಗ್ರಾನಿ ಅಂತ ಅನ್ಬೇಕಾದ್ರೆ, ನೋಡು ನಿನಗೆ ಎಷ್ಟು ಕಷ್ಟ ಆಗಿದೆ, ಹಾಗೆ ಎಷ್ಟು ನೋವನ್ನ ಅನುಭವಿಸ್ತಿದೀಯಾ, ಹಂಗಂತ ನೀನು ಸುಮ್ಮನೆ ಕೂತ್ಕೋಬಾರ್ದು, ನಿನಗೆ ಯಾರು ಪೆಟ್ಟು ಮಾಡಿದ್ದಾರೆ, ಹಾಗೆ ಎಷ್ಟು ನೋವು ಕೊಟ್ಟಿದ್ದಾರೆ, ಅವರಿಗೆ ನೂರಷ್ಟು ನಾವು ನೋವನ್ನ ಕೊಡಬೇಕು ಅಂತ ಹೇಳ್ತಾ ಇರಬೇಕಾದ್ರೆ ನನಗೆ ತುಂಬ ಅಂದರೆ ತುಂಬ ಹಿಂಸೆ ಆಗ್ತಿದೆ ಗ್ರಾನಿ ಅಂತ ಹೇಳ್ತಾ ಇರ್ತಾಳೆ. ಅಲ್ಲ ಗ್ರಾನಿ, ನನ್ನ ಕಣ್ಣೆದುರೇ ಈ ಥರ ಅಮಾಯಕ ಥರ ನಾಟಕ ಮಾಡ್ತಿದ್ದಾರೆ, ಏನೂ ಆಗಿಲ್ಲ ಅನ್ನೋ ರೀತಿ ಓಡಾಡ್ತಿದ್ದಾರಲ್ಲ, ಅವರು ನೋಡಿದರೆ ನಾನು ಕೈಗೆ ಏನು ಸಿಗುತ್ತೆ ಅದರಲ್ಲಿ ಕೆಚ್ಚಬೇಕು ಅಂತ ಅನ್ನೋವಷ್ಟು ಕೋಪ ನನಗೆ ಬರ್ತಿದೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ನೋಡು ಗೋಲ್ಡಿ, ನೀನು ಸಮಾಧಾನ ಮಾಡ್ಕೋ, ಆ ಶಾರದೆಗೆ ಮತ್ತು ಸಿದ್ದುಗೆ ತಕ್ಕ ಉತ್ತರ ನಾವು ಕೊಡಲೇಬೇಕು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ನನ್ನ ಕಡೆ ಶಾರದಾ ಸ್ಟೆಪ್ ಮೇಲೆ ಕೂತ್ಕೊಂಡು ತುಂಬ ಯೋಚನೆ ಮಾಡ್ತಾ ಇರ್ತಾಳೆ. ಸಿದ್ದು ಶಾರದಾ ಕೊರಳಿಗೆ ತಾಳಿ ಕಟ್ಟಿದ್ದು, ಹಾಗೆ ವಿಮಲ ಕಣ್ಣೀರಾಕಿ ಬೈದಿದ್ದು, ಈ ಕಡೆ ಇನ್ನೊಂದು ಕಡೆ ಸುಮಿತ್ರಾ ನಿನ್ನಿಂದ ನನ್ನ ಮಗಳು ಬೆಂಕಿಯಲ್ಲಿ ಬೈತಾಳೆ ಅಂತ ಹೇಳ್ತಾ ಇದ್ದಿದ್ದು, ನಿನ್ನಿಂದ ಮನೆ ನೆಮ್ಮದಿ ಎಲ್ಲ ಹಾಳಾಯಿತು, ನನ್ನ ಮಗ ನನ್ನನ್ನು ಬಿಟ್ಟೋದ ಅಂತ ವಿಮಲ ಬೈದಿದ್ದ ಮಾತೆಲ್ಲ ಕೇಳ್ಕೊಂಡು ಕಣ್ಣೀರಾಗ್ತಿರ್ಬೇಕಾದ್ರೆ ಇನ್ನೊಂದು ಕಡೆ ಜ್ಯೋತಿಕಾ ಮತ್ತು ಪಾರಿಜಾತ ಬರ್ತಾ ಇರ್ತಾರೆ. ಹಾಗೆ ಶಾರದನ ನೋಡಿ ತುಂಬ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ನೋಡು ಗ್ರಾನಿ, ಮೋಸ ಆಗಿರೋದು ನನಗೆ, ನನ್ನ ಸಿದ್ದನ್ನ ಕಿತ್ಕೊಂಡು ಇವಳು ಖುಷಿಯಾಗಿರಬೇಕು ಅಂಥದ್ರಲ್ಲಿ ಏನೂ ಆಗಿಲ್ಲ ಅನ್ನೋ ರೀತಿ ನಾಟಕ ಮಾಡ್ಕೊಂಡು ದೊಡ್ಡ ಡ್ರಾಮಾನೇ ಕ್ರಿಯೇಟ್ ಮಾಡ್ಕೊಂಡು ಕಣ್ಣೀರು ಹಾಕ್ತಾ ಇದ್ದಾಳೆ. ಈ ಮೊಸಳೆ ಕಣ್ಣೀರಿಗೆ ದೊಡ್ಡ ಅವಾರ್ಡೇ ಕೊಡಬೇಕು, ಈ ಕಣ್ಣೀರಿಗೆ ತಾನೇ ಮನೆಯವರೆಲ್ಲ ಕರಗಿದ್ದು ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ಹಾಗೆ ಪಾರಿಜಾತರು ಸಹ ಆಹಾ ದೊಡ್ಡ ಬಿಣ್ಣಾಗಿತ್ತಿ ಎದಳೆ ಸಾಕು ನಿನ್ನ ನಾಟಕ ಅಂತ ಬೈತಿರ್ಬೇಕಾದ್ರೆ ಕಣ್ಣೀರು ಹಾಕೊಂಡು ಶಾರದಾ ಎದ್ದು ನಿಂತ್ಕೊಂಡ್ರೆ, ಅಲ್ಲ ಕಣೆ ನಿನಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ, ಮದುವೆ ಆದಮೇಲೆ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ದೆ, ಆದರೆ ನೀನೇ ಮದುವೆ ಮಾಡ್ಕೊಂಡು ಬಂದಿದೆಯಲ್ಲ, ಯಾವ ಮುಖ ಹೊತ್ಕೊಂಡು ಇನ್ನೂ ನಮ್ಮನೇಲಿ ಇದೆಯಾ ಅಂತ ಬೈತಾ ಇರ್ತಾಳೆ. ಆಗ ಶಾರದಾ ತುಂಬ ಬೇಜಾರಿಂದ ಹೇಳ್ತಾ ಇರ್ತಾಳೆ, ನೋಡಿ ನಾನು ಇರಬೇಕು ಅಂತ ಇಲ್ಲ, ಆದರೆ ಟಿವಿಯವರೆಲ್ಲ ಬಲವಂತ ಮಾಡ್ತಿದಾರಲ್ಲ ಅದಕ್ಕೋಸ್ಕರ ಇದ್ದೀನಿ ಅಂತ ಅನ್ಬೇಕಾದ್ರೆ, ಸಾಕು ಮುಚ್ಚೆ ಬಾಯಿ, ನಿನ್ನ ಸಮಜಾಯಿಷಿ ನಮಗೆಲ್ಲ ಕೊಡೋಕೆ ಬರಬೇಡ, ಒಂದು ಮಾತು ಹೇಳ್ತೀನಿ ಕೇಳ್ಕೊ, ಯಾವತ್ತಿದ್ರೂ ಸಿದ್ದು ನಮ್ಮ ಜ್ಯೋತಿಕಾಗೆ ಸೇರಿದವನು ಅಂತ ವಾರ್ನ್ ಮಾಡ್ತಾ ಇರ್ತಾಳೆ.
ನೋಡು, ನೀನು ಸಿದ್ದುನ ಮದುವೆಗೆ ಬಂದ ತಕ್ಷಣ ನಾನೇ ಯಜಮಾನಿ ಅಂತ ಬೀಗ್ಬೇಡ ಆಯಿತಾ, ಯಾವತ್ತೂ ನಿನಗೆ ಆ ಪಟ್ಟನ ನಾನು ಕೊಡೋದೇ ಇಲ್ಲ. ಯಾಕೆಂತಂದರೆ ಸಿದ್ದು ಜೊತೆ ನಿನ್ನ ಮದುವೆ ಆಗಿದೆ ಅಷ್ಟೇ, ಆದರೆ ಯಾವತ್ತಿದ್ರೂ ಅವನು ನನ್ನವನು, ಈ ಮನೆನ ಹಾಗೆ ಮನೆಯವ್ರನ್ನ ನೀನು ಯಾವತ್ತೂ ನನ್ನಿಂದ ದೂರ ಮಾಡೋಕ್ಕಾಗಲ್ಲ, ಯಾವತ್ತಿದ್ರೂ ಈ ಮನೆಗೆ ಯಜಮಾನಿ ನಾನೇ ಅಂತ ಹೇಳ್ತಾ ಇರ್ತಾಳೆ. ಆಗ ಶಾರದಾ ತುಂಬ ಬೇಜಾರಿಂದ ನಿಮ್ಮ ಸ್ಥಾನ ನಾನು ಯಾವತ್ತೂ ಕಿತ್ಕೊಳ್ಳೋಕ್ಕಾಗಲ್ಲ, ಆ ಸ್ಥಾನನ ತುಂಬಕ್ಕೂ ಆಗಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ, ಸಾಕು ಬಾಯಿ ಮುಚ್ಚು ಆಯಿತಾ, ಸಿದ್ದು ಹೆಂಡತಿ ಆಗಿದ್ದೀನಿ ಅಂತ ನೀನು ಮೆರಿಬೇಡ, ನಮಗೆ ತಿಂಡಿ ಎಲ್ಲ ಯಾರು ಮಾಡೋದು, ನೀನು ಯಾವತ್ತಿದ್ರೂ ಮನೆ ಕೆಲಸದವಳೆ, ಹೋಗಿ ಮೊದಲು ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡು ಅಂತ ಇಬ್ಬರು ಬೈತಾ ಇರ್ತಾರೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾಳೆ, ಸಿದ್ದು ಗ್ರೇಡ್ ಅನ್ನೋದು ಏನಾದರೂ ನಿನಗೆ ಗೊತ್ತಾ, ಅವನ ಪಕ್ಕ ನಿಂತ್ಕೊಳ್ಳೋ ಯೋಗ್ಯತೆನೂ ನಿನಗಿಲ್ಲ ಅಂತ ಜ್ಯೋತಿಕಾ ಬೈತಾ ಇರ್ತಾಳೆ. ಹಾಗೆ ಇನ್ಫ್ಯಾಕ್ಟ್ ನೀನು ನಮ್ಮನೆ ಕೆಲಸದೊಳಗೋಕ್ಕೂ ಸಹ ಲಾಯಕ್ಕಿಲ್ಲ, ಹಾಗೆ ಸಿದ್ದು ಇದ್ದಾನೆ ಅಂತ ಏನಾದರೂ ಮೆರಿತಾ ಇದ್ದರೆ ನಿನ್ನ ರೆಕ್ಕೆನ ಯಾವ ರೀತಿ ಕಟ್ ಮಾಡಬೇಕು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ಮೊದಲಿನ ಥರ ಮೊಸರು ತಿಕ್ಕೊಂಡು ಅಡುಗೆ ಮಾಡಿಕೊಂಡು ಬಿದ್ದಿರಿ ನೀನು ಅಂತ ಹೇಳಬೇಕಾದ್ರೆ ಸರಿ ನಾನು ತಿಂಡಿ ರೆಡಿ ಮಾಡ್ತೀನಿ ಅಂತ ಕಣ್ಣೀರು ಹಾಕ್ಕೊಂಡು ಶಾರದಾ ಹೋಗ್ತಾ ಇದ್ರೆ ಜ್ಯೋತಿಕಾ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಇನ್ನು ಮುಂದೆ ಯಾವ ರೀತಿ ಮಾಡ್ತೀನಿ ಅಂತ ನೋಡು ಗ್ರಾನಿ, ಸಿದ್ದುಗೆ ಆಫೀಸಲ್ಲಿ ಬಂದು ಅಂಟ್ಕೊಂಡು ಹತ್ರ ಆದ್ಲು, ಈಗ ಮದುವೆನೂ ಆದ್ಲು, ಇವಳಿಗೆ ಯಾವ ರೀತಿ ಟಾರ್ಚರ್ ಕೊಡ್ತೀನಿ ನೋಡು ಅಂತ ಹೇಳ್ಬೇಕಾದ್ರೆ ಏನು ಮಾಡ್ತೀಯ ಕೊಡಿ ನೀನು, ಯೋಗ್ಯತೆ ಇಲ್ದವ್ರಿಗೆ ಯೋಗ್ಯತೆ ಇರೋ ಕೆಲಸ ಕೊಟ್ಟರೆ ಏನಾಗುತ್ತೆ ಹೇಳು, ಈ ರೀತಿ ತಲೆ ಮೇಲೆ ಕುತ್ಕೋತಾರೆ. ಆ ರೀತಿ ಜಾತಿಗೆ ಸೇರಿದವಳು ಈ ಶಾರದಾ, ಆಫೀಸ್ ಕೆಲಸದಿಂದ ಮೊದಲು ಇವಳನ್ನ ಕಿತ್ತು ಬಿಸಾಕ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಹಾಗೇನೊಂದು ಕಡೆ ಶಾರದಾ ಮನೆಯವ್ರಿಗೆಲ್ಲರಿಗೂ ಸಹ ಕಾಫಿ ಮಾಡ್ಕೊಬಂದು ತಾತ ತಗೊಳ್ಳಿ ಅಂತ ಅಂತ ಕೊಡ್ತಿರ್ಬೇಕಾದ್ರೆ ಮನೆಯವರೆಲ್ಲರೂ ಕಾಫಿ ತಗೋತಾ ಇದ್ದಾರೆ. ಹಾಗೆ ತುಂಬ ಕೋಪ ಮಾಡ್ಕೊಂಡು ಜ್ಯೋತಿಕಾ ಪಾರಿಜಾತ ಬಂದೇ ಬಿಡ್ತಾರೆ. ನ್ಯಾಯವಾಗಿ ಹೇಳಬೇಕು ಅಂತ ಅಂದರೆ ಈ ಮನೆ ಸೊಸೆಯಾಗಿ ನಾನು ನಿಮಗೆಲ್ಲ ಕಾಫಿ ಕೊಡಬೇಕಿತ್ತು ಅಲ್ವಾ ತಾತ ಅಂತ ಅಂದಾಗ ತಾತ ಕಾಫಿ ಕುಡಿತಿದ್ದರು ಕೆಳಗಡೆ ಇಟ್ಬಿಡ್ತಾರೆ. ಆಗ ಶಾರದೆ ಹೇಳ್ತಿರ್ತಾಳೆ, ನಾನು ಈ ಮನೆ ಸೊಸೆಯಾಗಿ ಅಥವಾ ಸಿದ್ದು ಸರ್ ಹೆಂಡತಿಯಾಗಿ ನಾನು ಕಾಫಿ ಕೊಡೋಕ್ಕೆ ಬಂದಿಲ್ಲ, ಈ ಮನೆ ಕೆಲಸದೊಳಗೆ ಯಾವ ರೀತಿ ಮಾಡ್ತಿದ್ದೀನೋ ಅದೇ ರೀತಿ ಜೀವನ ಪೂರ್ತಿ ಮಾಡ್ತೀನಿ, ಈ ಮನೆ ಋಣಭಾರ ನನ್ನ ತಲೆ ಮೇಲಿದೆ, ಇದೊಂದು ಚಿಕ್ಕ ಅಳಿಲು ಸೇವೆ ಮಾಡ್ತೀನಿ ಅಂತ ಅನ್ಬೇಕಾದ್ರೆ ಸಾಕಮ್ಮ ಸಾಕು, ನಿನ್ನ ಅಳಿಲು ಸೇವೆ ನಾವು ನೋಡಿದ್ವಲ್ಲ, ಮತ್ತೆ ಸಮಜಾಯಿಷಿ ಕೊಡಬೇಡ ಅಂತ ವಿಮಲ ಬೈತಾ ಇರ್ತಾಳೆ. ಹಾಗೆ ತಾತ ಹೇಳ್ತಾ ಇರ್ತಾರೆ, ನನ್ನ ಮೊಮ್ಮಗಳು ನೆಮ್ಮದಿಯಾಗಿ ಕಾಫಿ ಕುಡಿಲಿ, ಯಾರು ಮಾತಾಡಬೇಡಿ ಅಂತ ಹೇಳ್ಬೇಕಾದ್ರೆ ಈ ಕಡೆ ಶಾರದಾ ಕಾಫಿ ಕೊಟ್ಟಾಗ ಕುಡ್ಕೊಂಡು ಹೇಳ್ತಾ ಇರ್ತಾಳೆ, ಛೇ ಇದೇನು ಕಾಫಿನ ತುಂಬ ಕಹಿಯಾಗಿದೆ ಅಂತ ಮುಖಕ್ಕೆ ಕೊಡ್ದಂಗೆ ಶಾರದಂಗೆ ಹೇಳ್ತಿರ್ಬೇಕಾದ್ರೆ ದಶರಥ ಹೇಳ್ತಾ ಇರ್ತಾರೆ, ನೋಡು ಜೋ, ನಿನಗೆ ಕಾಫಿ ಇಷ್ಟ ಇಲ್ಲ ಅಂದರೆ ಬಿಟ್ಬಿಡು, ಒಂದು ಕೆಲಸ ಮಾಡು, ಇವತ್ತಿಂದ ಆಫೀಸ್ಗೆ ಹೋಗು, ನಿನ್ನ ಮನಸ್ಸು ಸಹ ಚೇಂಜ್ ಆಗುತ್ತೆ ಅಂತ ಅನ್ಬೇಕಾದ್ರೆ, ಹೌದು ತಾತ, ನನಗೂ ಮೋಸಗಾರರು ಹಾಗೆ ಮೋಸ ಮಾಡೋರ ಜೊತೆ ಮನೇಲಿರೋಕ್ಕೆ ನನಗೆ ತುಂಬ ಕಷ್ಟ ಆಗುತ್ತೆ ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾಳೆ, ನನಗೆ ನೆಮ್ಮದಿ ಎಲ್ಲಿ ಸಿಗುತ್ತೋ ಅಲ್ಲಿಗೆ ಹೋಗ್ತೀನಿ ಅಂತ ಅನ್ಬೇಕಾದ್ರೆ ತಾತ ನಿನಗೆ ಎಲ್ಲಿ ಇಷ್ಟ ಆಗುತ್ತೋ ಅಲ್ಲೇ ಹೋಗಮ್ಮ, ಆಫೀಸಲ್ಲಿ ಹೆಚ್ಚೊತ್ತು ಇರಬೇಕು ಅಂತ ಏನಿಲ್ಲ, ಬೇಜಾರಾದರೆ ಇಲ್ಲಿಗೆ ಬಾ ಅಂತ ಅನ್ಬೇಕಾದ್ರೆ, ಏನು ಗೊತ್ತಾ ತಾತ, ನಮ್ಮ ಆಫೀಸ್ಗೆ ಇಬ್ಬರು ಡಿಸೈನರಾಗಿ ಸೇರ್ಕೊಂಡಿದ್ರಲ್ಲ, ಅವರು ತುಂಬ ದಿನಗಳಿಂದ ಲೀವ್ ಹಾಕಿದ್ದಾರೆ, ಕೆಲಸ ತುಂಬ ಸ್ಲೋ ಆಗಿದೆ, ಅದಕ್ಕೆ ಅವ್ರಿಗೆ ಬದಲು ಬೇರೆಯನ್ನ ನಾನು ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಸಿದ್ದು ಯಾರ ಬಗ್ಗೆ ಮಾತಾಡ್ತಿದ್ಯಾ ಜೋ, ನೀನು ಶಾರದವ್ರ ಬಗ್ಗೆ ಮಾತಾಡ್ತಿದ್ಯಾ, ಅವರು ಮದುವೆಗೆ ಅಂತ ಲೀವ್ ತೊಗೊಂಡಿದ್ರು ಅಲ್ವಾ ಅಂತ ಅಂದಾಗ, ಹೌದಪ್ಪ ಹೌದು, ಮದುವೆಗೆ ಅಂತ ಲೀವ್ ತೊಗೊಂಡಿದ್ರು, ಬಿಟ್ಟಿ ಶಾಸ್ತ್ರ ಎಲ್ಲ ನಾವೇ ಮಾಡಿ ಕೊಟ್ಟಿದ್ವಿ ಅಲ್ವಾ ಅಂತ ಅನ್ಬೇಕಾದ್ರೆ ಸರಿಯಾಗಿ ಮಾತಾಡು ಅಂತ ಹೇಳ್ತಾ ಇರ್ತಾನೆ. ಯಾವ ಕಂಪ್ನಿಲಿ ಇಷ್ಟೊಂಥರ ಲೀವ್ ಕೊಡ್ತಾರೆ ನೀನೇ ಹೇಳು, ಹಂಗಾಗಿ ನಾನು ಬೇರೆಯವ್ರನ್ನ ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿದ್ದೀನಿ ಅಂತ ಅನ್ಬೇಕಾದ್ರೆ ಈ ರೀತಿ ಎಲ್ಲ ಮಾಡಬೇಡ ಅಂತ ಅಂದಾಗ, ನೀನು ನನಗೆ ಉಪದೇಶ ಮಾಡೋಕ್ಕೆ ಕೊಡಬೇಡ, ನನ್ನ ಮಾತನ್ನ ನೀನು ಯಾವಾಗ ಮೀರಿದೋ ಆವತ್ತೇ ನೀನು ನನಗೆ ಅಡ್ವೈಸ್ ಮಾಡೋದನ್ನು ನಿಲ್ಲಿಸಬೇಕು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಜೊತೆಗೆ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಆ ಡಿಸೈನರ್ ಪೋಸ್ಟಿಂದ ಶಾರದನ ಟರ್ಮಿನೇಟ್ ಮಾಡಿದ್ದೀನಿ ಅಂತ ಅಂದಾಗ ಸಿದ್ದುಗೆ ತುಂಬ ಕೋಪ ಬರ್ತಾ ಇರುತ್ತೆ. ಯಾಕೆ ಈ ರೀತಿ ಮಾಡಿದ್ಯಾ ಅಂತ ಅಂದಾಗ, ನನ್ನ ಕಂಪ್ನಿ ನನ್ನಿಷ್ಟ, ನನಗೆ ಬೇಕಾದವರು ನಾನು ತಗೋತೀನಿ, ನನ್ನಿಂದ ಶಾರದಾ ಏನೇನು ಕಿತ್ಕೊಂಡು ಈಗ ಅವಳಿಂದ ನಾನು ಎಲ್ಲ ಕಿತ್ಕೋತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಯಾರು ಏನು ಮಾತಾಡದೆ ಸುಮ್ಮನೆ ಕೂತ್ಕೊಬಿಡ್ತಾರೆ. ಹಾಗೆ ಇಬ್ಬರು ಜಗಳಾಡ್ತಿರ್ಬೇಕಾದ್ರೆ ಶಾರದಾ ಹೇಳ್ತಾ ಇರ್ತಾಳೆ, ನಾನೇ ಕೆಲಸನ ಬಿಡಬೇಕು ಅಂತ ಅಂದ್ಕೊಂಡೆ, ಅಷ್ಟೊತ್ತಿಗೆ ಜ್ಯೋತಿಕಾ ಮೇಡಮ್ ಹೇಳಿದರು, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ನನಗೂ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ ಅಂತ ಅಂದಾಗ, ನಿಮಗೆ ತುಂಬ ಇಷ್ಟ ಅಂತ ನನಗೆ ಗೊತ್ತು ಶಾರದಾ ಅವರೇ ಅಂತ ಹೇಳ್ತಾ ಇರ್ತಾನೆ. ಇಷ್ಟಪಟ್ಟಿದ್ದೆಲ್ಲ ಬಲವಂತವಾಗಿ ಪಡ್ಕೊಳ್ಳೋಕ್ಕಾಗಲ್ಲ ಸರ್ ಅಂತ ಹೇಳ್ಬೇಕಾದ್ರೆ ಸಿದ್ದು ಬೇಜಾರಾಗಿ ಶಾರದಾ ಮುಖನ ನೋಡ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಮುರಳಿ ಹೇಳ್ತಾ ಇರ್ತಾನೆ, ಅವಳೇ ಕೆಲ್ಸಕ್ಕೆ ಹೋಗಲ್ಲ ಅಂತ ಅಂದಮೇಲೆ ನೀನು ಯಾಕೋ ಈ ರೀತಿ ಆಡ್ತಿದ್ಯಾ ಅಂದಾಗ, ಅವ್ರು ನನ್ನ ಹೆಂಡತಿ ಅಪ್ಪ ಅಂತ ಅಂದಾಗ ಎಲ್ಲರೂ ಹಂಗೆ ಕೋಪ ಮಾಡ್ಕೊಂಡು ಸಿದ್ದುನ ನೋಡ್ತಾ ಇರ್ತಾರೆ. ಅಲ್ಲ ತಾತ, ಅವರು ಡಿಗ್ರಿ ತಗೊಂಡಿಲ್ಲ ಆದರೆ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂತ ಅಂದಾಗ, ಸಾಕು ಮುಚ್ಚೋ ಬಾಯ್ನ, ಈಗ ಶಾರದಾ ಪರವಾಗಿ ಮಾತಾಡ್ತಿದ್ಯಲ್ಲ, ಜ್ಯೋತಿಕನಿಗೆ ಎಷ್ಟು ನೋವಾಗಿದೆ ಅಂತ ನಿನಗೆ ಗೊತ್ತಾಗ್ಲಿಲ್ವಾ? ಅವ್ರದ್ದೊಂದು ತಪ್ಪು ನೀನು ಹುಡುಕ್ತಾ ಇದೆಯಲ್ಲ, ಅವಳಿಗೆ ಎಷ್ಟು ಅನ್ಯಾಯ ಮಾಡಿದ್ಯಾ ಅನ್ನೋದು ನಿನಗೆ ಗೊತ್ತಾಗ್ತಿಲ್ಲ ಅಲ್ವಾ ಅಂತ ಬೈತಾ ಇರ್ತಾರೆ. ಹಾಗೆ ಮತ್ತೆ ತಾತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾರೆ, ನನ್ನ ಕಂಪನಿಯಲ್ಲಿ ಯಾರಿರಬೇಕು ಯಾರು ಇರಬಾರ್ದು ಅನ್ನೋ ಡಿಸಿಷನ್ ತಗೊಳ್ಳೋ ಹಕ್ಕು ನನ್ನ ಮೊಮ್ಮಗಳಿಗಿದೆ ಅಂತ ಹೇಳಿ ಹೊರ್ಟೋಗ್ತಿರ್ಬೇಕಾದ್ರೆ ಮನೆಯವರೆಲ್ಲರೂ ಸಹ ಬೇಜಾರು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಇನ್ನೊಂದು ಕಡೆ ಗುರಾಯಿಸ್ಕೊಂಡು ಸಿದ್ಧನ ನೋಡ್ಕೊಂಡು ಈ ಕಡೆ ಜ್ಯೋತಿಕನು ಹೋಗೇ ಬಿಡ್ತಾಳೆ. ಹಾಗೆ ಇನ್ನೊಂದು ಕಡೆ ಪಾಲಾಕ್ಷ ಬಾಯಿಗೆ ಕರ್ಚಿಪ್ನ ಕಟ್ಕೊಂಡು ದಶರಥನಿಗೆ ಕಾಲ್ ಮಾಡ್ತಾ ಇರ್ತಾನೆ. ಆಗ ದಶರಥ ಇದೇನಿದು ಪ್ರೈವೇಟ್ ನಂಬರ್ ಬರ್ತಿದ್ದಿಲ್ಲ ಅಂತ ರಿಸೀವ್ ಮಾಡಬೇಕಾದ್ರೆ ಯಾರು ನೀವು ಅಂತ ಅಂದಾಗ, ಏನು ಆ ಹುಡುಗ ಹೇಳಿದೆಲ್ಲ ಸತ್ಯ ಅಂತ ನೀನು ತಿಳ್ಕೊಂಡಿದ್ಯಾ ಅಲ್ವಾ ಅಂದಾಗ ದಶರಥನಿಗೆ ಶಾಕ್ ಆಗ್ತಾ ಇರುತ್ತೆ. ಯಾರು ನೀವು, ಏನು ಬೇಕು ಹೇಳಿ ನಿಮಗೆ ಅಂತ ಅನ್ಬೇಕಾದ್ರೆ, ನೀನೇನಾದರೂ ಸತ್ಯ ಹುಡ್ಕೋಕೆ ಹೊರಟಿದ್ಯಾ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ಆ ಕೆಲಸ ಏನಾದರೂ ನೀನು ಮಾಡಿಕೊಂಡು ಸತ್ಯನ ಹುಡ್ಕೊಂಡು ಏನಾದರೂ ಹೋಯ್ತು ಅಂತಂದರೆ ಏನು ಮಾಡ್ತೀನಿ ಗೊತ್ತಾ ಅಂತ ಅನ್ಬೇಕಾದ್ರೆ ಏನು ಬೆದರಿಕೆ ಆಗ್ತಿದೆಯಾ ಅಂತ ಹೇಳ್ತಾ ಇರ್ತಾನೆ. ಹೌದು, ನಿನಗೆ ಗೊತ್ತಿರೋ ಸತ್ಯನ ಬೇರೆ ಯಾರಿಗಾದ್ರೂ ಹೇಳಿದರೆ ಏನು ಮಾಡಬೇಕು ಅದನ್ನು ನಾನು ಮಾಡ್ತೀನಿ ಅಂತ ಪಾಲಾಕ್ಷ ವಾರ್ನ್ ಮಾಡ್ತಾ ಇರ್ತಾನೆ. ಮತ್ತೆ ಏನಾದರೂ ಜ್ಯೋತಿಕನ ವಿಷಯನ ಯಾರಿಗಾದ್ರೂ ಹೇಳಕ್ಕೋದ್ರೆ ನಿನ್ನ ಸ್ವಂತ ಮಗಳಿಗೆ ಏನು ಮಾಡಬೇಕೋ ಅದನ್ನು ಮಾಡ್ತೀನಿ ಅಂತ ಅಂದಾಗ ದಶರಥ ತುಂಬ ಶಾಕ್ ಆಗಿ ನಿಂತ್ಕೊಬಿಡ್ತಾನೆ. ನಿಜ ಹೇಳು, ನನ್ನ ಮಗಳು ಎಲ್ಲಿದ್ದಾಳೆ, ಅವಳನ್ನ ನೀನು ನೋಡಿದೀಯಾ, ಹೇಳು ಹೇಳು ಅಂತ ಅನ್ಬೇಕಾದ್ರೆ ಅದನ್ನು ಹೇಳೋಕ್ಕೂ ಕೇಳೋಕ್ಕೂ ಇದು ಸರಿಯಾದ ಸಮಯ ಇಲ್ಲ, ನೀನೇನಾದರೂ ನನ್ನ ಮಾತು ಮೀರಿದರೆ ನೀನು ನೇಮಕ ಮಾಡ್ದಲ್ಲ ಆ ಹುಡುಗಿಗಾದ ಗತಿನೇ ನೀನೇ ಮಾಡ್ತೀನಿ ಅಂತ ಅಂದಾಗ, ಹೇ ಹೇ ಮಾಯಂಗೆ ಏನು ಮಾಡ್ದು ಅಂತ ಕೇಳೋವಷ್ಟರಲ್ಲಿ ಪಾಲಾಕ್ಷ ಫೋನ್ ಕಟ್ ಮಾಡಿಕೊಂಡು ನಗಾಡ್ತಾ ಇರ್ತಾನೆ. ಹಾಗೇನೊಂದು ಕಡೆ ದೀಪು ಪುಟ್ಟ ಸಿದ್ದು ರೂಮ್ ಹತ್ರ ಬಂದ್ಬಿಟ್ಟು ಹಿಂದೆ ನಿಂತ್ಕೊಂಡು ಹೇಳ್ತಾ ಇರ್ತಾಳೆ, ನಾನು ಸಿದ್ದು ಫ್ರೆಂಡು, ಹೇಗಿದ್ರು ನನಗೆ ಅಪ್ಪ ಅಲ್ವಾ, ಇನ್ಮೇಲೆ ಅಪ್ಪ ಅಂತ ಕರೆಯೋಣ, ಬೇಜಾರಾದರೆ ಅವರಿಗೆ ಸಾರಿ ಕೇಳೋಣ ಅಂತ ಅಪ್ಪ ಅಪ್ಪ ಅಂತ ಕರಿತಿರ್ಬೇಕಾದ್ರೆ ಸಿದ್ದು ಹಿಂತಿರುಗಿ ನೋಡ್ತಾನೆ. ಇದೇನಿದು ದೀಪು ನನ್ನನ್ನು ಅಪ್ಪ ಅಂತ ಅಂದ್ಲಲ್ಲ ಅಂದ್ಬಿಟ್ಟು ತುಂಬ ಖುಷಿಯಿಂದ ಹೊರಗಡೆ ನೋಡ್ತಿರ್ಬೇಕಾದ್ರೆ ದೀಪು ಹೌದ್ಕೋತಾಳೆ. ಹಾಗೆ ಮತ್ತೆ ಸಿದ್ದು ರೂಮ್ ಒಳಗಡೆ ಬಂದು ಹುಡುಕ್ತಿರ್ಬೇಕಾದ್ರೆ ಅವಳನ್ನ ಗಟ್ಟಿಯಾಗಿ ತಪ್ಕೊಂಡು ಏನಂತ ಹೇಳ್ದೆ ಹೇಳು ಪುಟ್ಟ ಅಂತ ಅಂದಾಗ ಅಪ್ಪ ಅಂತ ಅಂದಾಗ ಜೋರಾಗಿ ಹೇಳು ಅಂತ ಹೇಳ್ತಾ ಇರ್ತಾನೆ. ಅಪ್ಪ ಅಪ್ಪ ಅಂತ ಅಂದಾಗ ದೀಪುಗೆ ಹೇಳ್ತಿರ್ಬೇಕಾದ್ರೆ ಸಿದ್ದು ತುಂಬ ಖುಷಿಯಾಗಿ ಅವಳನ್ನ ಕಣ್ಣೀರು ಹಾಕೊಂಡು ಹಗ್ ಮಾಡ್ಕೋತಾನೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.